ಎಲ್ಲರಿಗೂ ಶರಣು ಶರಣಾರ್ಥಿ. ಇದು 12ನೇ ಶತಮಾನದ ಶರಣರ ನಾಡಿನ ಸಂಪ್ರದಾಯದಂತೆ ನಮ್ಮ ನಮನ. ಇವತ್ತು ನಾವು ಒಂದು ವಿಶೇಷವಾದ ವಚನದ ಆಳಕ್ಕಿಳಿತಾ ಇದ್ದೀವಿ. ಯಾರ್ದು ಅಂದ್ರೆ ಅನುಭವ ಮಂಟಪದ ರೂವಾರಿ ವಿಶ್ವಗುರು ಬಸವಣ್ಣನವರೇ ರಚಿಸಿದ ಒಂದು ವಚನ. ಹೌದು, ಇದು ನಮ್ಮ ಬಸವಣ್ಣನವರ ವಚನಗಳ ವಿಶ್ಲೇಷಣೆ ಸರಣಿಯಲ್ಲಿ ಬರುವಂಥದ್ದು. ಇವತ್ತಿನ ನಮ್ಮ ಚರ್ಚೆಗೆ ಇದೇ ವಚನ ಆಧಾರ. ಆಮೇಲೆ ನಮಗೆ ಈ ಕೆಲಸದಲ್ಲಿ ಮಾರ್ಗದರ್ಶನ ನೀಡಿ ಬೆಂಬಲವಾಗಿ ನಿಂತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳನ್ನ ಹೇಳೋಕಿಷ್ಟಪಡ್ತೀನಿ.
ಖಂಡಿತ, ಅವರ ಪ್ರೋತ್ಸಾಹ ಬಹಳ ಮುಖ್ಯ.
ಹೌದು, ಅವರ ಸಹಾಯದಿಂದಲೇ ನಾವು ಇಂಥ ವಿಶ್ಲೇಷಣೆಗಳನ್ನ ನಿಮ್ಮುಂದೆ ಇಡೋಕೆ ಸಾಧ್ಯ ಆಗ್ತಿರೋದು. ಸರಿ, ಈಗ ಆ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳೋಣ. ಅದರ ಶಬ್ದಗಳಲ್ಲಿರೋ ಗಟ್ಟಿತನವನ್ನ ಗಮನಿಸಿ.
ಹಾ, ಕೇಳೋಣ.
ಆನೆ, ಭಂಡಾರ, ಲಾಯದ ಕುದುರೆಯ ಬೇಡುವರಿಲ್ಲದೆ ಬಡವಾದೆನಯ್ಯ, ಬೇಡುವದೇನು ದೇವ, ಮುನ್ನ ಬೇಡಿದೆ ಸಿಂಧುಬಲ್ಲಾಳನ ವಧುವನು, ಇನ್ನು ಬೇಡಿದಡೆ ನಿಗಳವ ನಿಕ್ಕುವೇನೆ, ಬೇಡಿದ ಶರಣರಿಗೆ ನೀಡದಿರ್ದಡೆ ತಲೆದಂಡ ಕೂಡಲ ಸಂಗಮ ದೇವ.
ಬಹಳ ಗಂಭೀರವಾದ ಮಾತುಗಳು.
ಹೌದು. ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಇದರ ಮೇಲ್ನೋಟದ ಅರ್ಥ ಇದೆಯಲ್ಲ, ಅದರ ಆಚೆಗೆ ಏನು ಸಂದೇಶ ಇದೆ?
ಖಂಡಿತ.
ಅದರಲ್ಲೂ 12ನೇ ಶತಮಾನದ ಆ ಕ್ರಾಂತಿಯ ಕಾಲದಲ್ಲಿ ಇದರ ಮಹತ್ವ ಏನು, ಇವತ್ತಿಗೆ ಇದು ಹೇಗೆ ಮುಖ್ಯ, ಇದನ್ನೆಲ್ಲ ತಿಳ್ಕೊಳ್ಳೋಣ.
ಮೊದಲನೇ ಸಾಲೆ ನೋಡಿ.
ಹೌದು, ಅದೇ ಗಮನ ಸೆಳೆಯೋದು. ಆನೆ, ಭಂಡಾರ, ಲಾಯದ ಕುದುರೆ, ಹಬ್ಬಬ್ಬ.
ಹೌದು, ಅದೆಲ್ಲ ದೊಡ್ಡ ಸಂಪತ್ತು, ರಾಜರತ್ರ ಇರೋ ಅಷ್ಟು ಐಶ್ವರ್ಯ.
ಆದ್ರೆ ಬಸವಣ್ಣನವರೇನಂತಾರೆ? ಅದನ್ನೆಲ್ಲ ಬೇಡುವರೆಲ್ಲದೆ ಬಡವಾದೆನಯ್ಯ ಅಂತಾರೆ. ಇದು ಸ್ವಲ್ಪ ವಿಚಿತ್ರ ಅಲ್ವಾ?
ಹೌದು, ಅದೇ ಸ್ವಾರಸ್ಯ. ಸಾಮಾನ್ಯವಾಗಿ ಬಡತನ ಅಂದ್ರೆ ಏನೂ ಇಲ್ಲದಿರೋದು.
ಹೌದು, ಇಲ್ಲಿ ಎಲ್ಲ ಇದ್ದು ಬಡತನ.
ಆದ್ರೆ ಇಲ್ಲಿ ಕರೆಕ್ಟ್. ಇಲ್ಲಿ ಸಮೃದ್ಧಿ ಇದೆ, ಆದ್ರೂ ಬಡತನದ ಅನುಭವ. ನಾವು ನೆನ್ಪಿಟ್ಕೋಬೇಕು, ಬಸವಣ್ಣನವರು ಆಗ ಭಂಡಾರಿ ಆಗಿದ್ರು, ಆಮೇಲೆ ಪ್ರಧಾನಮಂತ್ರಿನೂ ಆಗಿದ್ರು.
ಹೌದು, ಬಿಜ್ಜಳನ ಆಸ್ಥಾನದಲ್ಲಿ.
ಅಂದ್ರೆ ಅಧಿಕಾರ, ಸಂಪತ್ತು ಎರಡೂ ಇತ್ತು.
ಹೌದು.
ಹಾಗಾದ್ರೆ ಈ ಬಡತನ ಯಾವುದು? ಇದು ಭೌತಿಕ ಸಂಪತ್ತು ಇದೆಯಲ್ಲ, ಅದನ್ನ ಕೂಡಿ ಹಾಕೋದ್ರಲ್ಲಿ ಅರ್ಥ ಇಲ್ಲ ಅಂತ ಸೂಚಿಸುತ್ತೆ.
ಓ,
ಎಷ್ಟೇ ಇರ್ಲಿ, ಅದನ್ನ ತಗೊಳ್ಳೋರಿಲ್ಲ ಅಂದ್ರೆ, ಅದರ ಉಪಯೋಗ ಪಡೆಯೋರಿಲ್ಲ ಅಂದ್ರೆ ಅದು ವೇಸ್ಟ್, ಬರೀ ಹೊರೆ.
ಇದು ಶರಣರ ದಾಸೋಹ ತತ್ವಕ್ಕೆ ಸಂಬಂಧಪಟ್ಟಿದ್ದ?
ಖಂಡಿತವಾಗಿಯೂ, ನೇರವಾಗಿ. ನಮ್ಮತ್ರ ಇರೋದಕ್ಕಿಂತ ನಾವು ಕೊಡೋದ್ರಲ್ಲಿ ನಿಜವಾದ ಶ್ರೀಮಂತಿಕೆ ಇದೆ ಅನ್ನೋದು ಇದರ ಹಿಂದಿನ ಭಾವ.
ಸರಿ ಸರಿ.
ಆ ಕಾಲ ನೆನ್ಪು ಮಾಡ್ಕೊಳ್ಳಿ. 12ನೇ ಶತಮಾನ ಅಂದ್ರೆ ಆ ಹುಟ್ಟಿನಿಂದ ಜಾತಿ ಪದ್ಧತಿ, ಪುರೋಹಿತರ ಹಾವಳಿ ಅದೆಲ್ಲ ಜಾಸ್ತಿ ಇತ್ತು.
ಹೌದು, ಭೀಕರವಾಗಿತ್ತು.
ಆಗ ಶರಣರು ಕಾಯಕವೇ ಕೈಲಾಸ ಅಂದ್ರು. ತಾವು ದುಡಿದಿದ್ದನ್ನ ಎಲ್ಲರ ಜೊತೆ ಹಂಚ್ಕೊಳ್ಳೋ ದಾಸೋಹವನ್ನ ಶುರು ಮಾಡಿದ್ರು. ಅದೊಂದು ದೊಡ್ಡ ಕ್ರಾಂತಿನೇ ಆಗಿತ್ತು.
ನಿಜ.
ಹಾಗಾಗಿ ಈ ಮೊದಲ ಸಾಲು ಆ ದಾಸೋಹದ ಮಹತ್ವನೇ ಹೇಳುತ್ತೆ. ಕೊಡೋಕಾಗ್ಲಿಲ್ಲ ಅಂದ್ರೆ ಆ ಸಂಪತ್ತು ಬಡತನವೇ ಸರಿ ಅಂತ.
ಓಹೋ, ಅಂದ್ರೆ ಕೇವಲ ನಮ್ಗೋಸ್ಕರ ಅಲ್ಲ, ಸಮಾಜಕ್ಕಾಗಿ ಹಂಚ್ಕೋಬೇಕು ಅನ್ನೋದು.
ಆ ಕಾಲದ ಸಾಮಾಜಿಕ ಪರಿಸ್ಥಿತಿ ನೋಡಿದ್ರೆ ಇದು ಆಧ್ಯಾತ್ಮಿಕ ಅಷ್ಟೇ ಅಲ್ಲ, ಸೋಷಿಯಲ್ ಆಗಿ ಕೂಡ ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತ ಖಂಡಿತ.
ಸರಿ, ಈಗ ಮುಂದಿನ ಸಾಲುಗಳಿಗೆ ಹೋಗೋಣ. ಬೇಡುವುದೇನು ದೇವ ಅಂತ ಕೇಳ್ತಾರೆ.
ನೇರವಾಗಿ ದೇವರನ್ನೇ. ಅವರ ಅಂಕಿತನಾಮ ಕೂಡಲ ಸಂಗಮ ದೇವ.
ಹೌದು. ಆಮೇಲೆ ಮುನ್ನ ಬೇಡಿದೆ ಸಿಂಧು ಬಲ್ಲಾಳನ ವಧುವನು ಅಂತ ಒಂದು ಹಳೆ ಘಟನೆ ಹೇಳ್ತಾರೆ. ಇಲ್ಲಿ ಸ್ವಲ್ಪ ಕಾಂಪ್ಲಿಕೇಟ್ ಆಗುತ್ತೆ ಅಲ್ವಾ? ಯಾರು ಈ ಸಿಂಧು ಬಲ್ಲಾಳನ ವಧು? ಏನಿದು?
ಹೌದು, ಇದು ಸ್ವಲ್ಪ ಚರ್ಚೆಗೆ ಗ್ರಾಸವಾಗಿರೋ ವಿಷಯ. ಸಿಂಧು ಬಲ್ಲಾಳನ ವಧು ಅಂದ್ರೆ ಏನು ಅಂತ ಹಲವು ಅರ್ಥಗಳನ್ನ ಹೇಳ್ತಾರೆ. ಕೆಲವರು ಇದೊಂದು ಹಿಸ್ಟಾರಿಕಲ್ ಪರ್ಸನ್ ಅಂತಾರೆ, ಇನ್ನು ಕೆಲವರು ಇದೊಂದು ಸಿಂಬಾಲಿಕ್ ಅಂತಾರೆ. ಅಂದ್ರೆ ಬಹುಶಃ ಹಿಂದೆ ಮಾಡಿದ ಯಾವುದೋ ಒಂದು ತಪ್ಪು, ಒಂದು ಆಸೆ
ಓ, ಅನುಚಿತವಾದದ್ದು ಏನೋ
ಇರಬಹುದು. ಅದು ಏನೇ ಇರಲಿ, ಮುಖ್ಯವಾದ ಅಂಶ ಏನು ಅಂದ್ರೆ basavanna ನವರು ತಮ್ಮ ಹಿಂದಿನ ಒಂದು ಬೇಡಿಕೆ ಬಗ್ಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಇದು ಒಂಥರ ಸೆಲ್ಫ್ ಅನಾಲಿಸಿಸ್ ಇದ್ದಾಗೆ.
ಆತ್ಮವಿಮರ್ಶೆ.
ಹೌದು, ಹಿಂದೆ ಆ ತರಹದ್ದು ಏನೋ ಬೇಡಿದ್ದಕ್ಕೆ ಇನ್ನೂ ಬೇಡಿದಡೆ ನಿಗಳವ ನಿಕ್ಕುವೆನೆ ಅಂತಾರೆ. ಅಂದ್ರೆ ಈಗ ಮತ್ತೇನಾದ್ರೂ ಸ್ವಾರ್ಥದಿಂದ ಬೇಡಿದ್ರೆ ದೇವರು ನನಗೆ ಶಿಕ್ಷೆ ಕೊಡ್ತಾನಾ, ಸಂಕೋಲೆ ಹಾಕ್ತಾನಾ,
ಬಂಧನದಲ್ಲಿ ಇಡ್ತಾನ ಅಂತ.
ಹೌದು, ಆ ಒಂದು ಭಯ, ಎಚ್ಚರಿಕೆ ಕಾಣಿಸ್ತಾ ಇದೆ. ಶರಣ ಚಳುವಳಿ ಬರೀ ಸಮಾಜ ಸುಧಾರಣೆ ಅಷ್ಟೇ ಆಗಿರ್ಲಿಲ್ಲ.
ವೈಯಕ್ತಿಕವಾಗಿಯೂ ಬದಲಾವಣೆ ತರಬೇಕಿತ್ತು.
ಕರೆಕ್ಟ್. ತಮ್ಮ ತಪ್ಪುಗಳನ್ನ ಒಪ್ಪುಕೊಂಡು ಅದರಿಂದ ಪಾಠ ಕಲಿಯೋದು ಶರಣರ ದಾರಿಯಾಗಿತ್ತು. ಈ ಸಾಲುಗಳು ಆ ಒಂದು ವೈಯಕ್ತಿಕ ಶುದ್ಧೀಕರಣದ ಪ್ರಕ್ರಿಯೆಯನ್ನು ಹೇಳುತ್ತೆ.
ಅಂದ್ರೆ ಮೊದಲ ಸಾಲಲ್ಲಿ ಹೊರಗಿನ ಸಂಪತ್ತಿನ ಬಗ್ಗೆ ಹೇಳಿ, ಇಲ್ಲಿ ಒಳಗಿನ ಆಸೆಗಳ, ಹಿಂದಿನ ತಪ್ಪುಗಳ ಬಗ್ಗೆ ಹೇಳ್ತಿದ್ದಾರೆ. ಒಂದ್ ಕಡೆ ಹಂಚದೇ ಇರೋ ಸಂಪತ್ತು ವೇಸ್ಟ್, ಇನ್ನೊಂದ್ ಕಡೆ ಈ ಆಸೆಗಳು ಬಂಧನ ತರಬಹುದು ಅಂತ. ಹಾಗಾದ್ರೆ ದೇವರ ಹತ್ರ ಲೌಕಿಕ ವಸ್ತುಗಳನ್ನ ಬೇಡಬಾರ್ದು ಅಂತಾನ?
ಬಹುಶಃ ಹಾಗೆ ಇರ್ಬೋದು.
ಬದಲಿಗೆ ನೈತಿಕತೆ, ವಿವೇಕ, ಸೇವೆ ಮಾಡೋ ಶಕ್ತಿನ ಬೇಡಬೇಕು ಅಂತಾನ?
ಹೌದು, ಇದು ಲೌಕಿಕ ಮತ್ತೆ ಆಧ್ಯಾತ್ಮಿಕ ವಿಷಯಗಳ ನಡುವಿನ ಒಂದು ಸಂಘರ್ಷವನ್ನು ತೋರಿಸುತ್ತೆ. ಕೊನೆಗೆ ಆಧ್ಯಾತ್ಮಿಕ ಮೌಲ್ಯಗಳೇ ಶ್ರೇಷ್ಠ ಅನ್ನೋದನ್ನ ಎತ್ತಿ ಹಿಡಿಯೋ ಪ್ರಯತ್ನ ಇರ್ಬೋದು. ಆ ಹಿಂದಿನ ತಪ್ಪಿನ ನೆನಪು ಮುಂದೆ ಎಚ್ಚರಿಕೆಯಿಂದ ಇರೋಕ್ ಹೇಳುತ್ತೆ.
ದೇವರ ಜೊತೆ ಇನ್ನೂ ಪ್ರಾಮಾಣಿಕವಾಗಿರೋಕೆ ಪ್ರೇರೇಪಿಸುತ್ತೆ.
ಖಂಡಿತ.
ನಾವು ಹೀಗೆ ವಚನದ ಆಳಕ್ಕೆ ಇಳಿತಾ ಇರುವಾಗ ಕೇಳುಗರರಲ್ಲಿ ಒಂದು ಸಣ್ಣ ಮನವಿ.
ಹೇಳಿ.
ಬಸವಾದಿ ಶರಣರ ಈ ಅದ್ಭುತ ವಿಚಾರಗಳನ್ನ, ವಚನ ಸಾಹಿತ್ಯವನ್ನ ಮುಂದಿನ ಪೀಳಿಗೆಗೆ ತಲುಪಿಸೋಕೆ ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು.
ಹೌದು, ಅದು ಬಹಳ ಮುಖ್ಯ.
ದಯವಿಟ್ಟು ನಮ್ಮ Bayalu Bayalane Bithi YouTube channel ಇದೆಯಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಇದ್ರೆ ನಮ್ಗೆ ಇಂಥ ಕೆಲ್ಸಗಳನ್ನ ಇನ್ನೂ ಹೆಚ್ಚು ಮಾಡೋಕೆ ಶಕ್ತಿ ಬರುತ್ತೆ.
ಖಂಡಿತ.
ಸರಿ, ಈಗ ವಚನದ ಕೊನೆಯ ಸಾಲಿಗೆ ಬರೋಣ. ಇದು ಬಹಳ ಮುಖ್ಯ ಅನ್ಸತ್ತೆ.
ಹೌದು.
ಬೇಡಿದ ಶರಣರಿಗೆ ನೀಡದಿರದಡೆ ತಲೆದಂಡ ಕೂಡಲ ಸಂಗಮ ದೇವ. ಇದು ಸಾಮಾನ್ಯ ಮಾತಲ್ಲ.
ಅಲ್ಲವೇ ಅಲ್ಲ, ಇದೊಂದು ಅಂತಿಮ ಎಚ್ಚರಿಕೆ ಮತ್ತೊಂದು ದೊಡ್ಡ ಬದ್ಧತೆ. ಇಲ್ಲಿ ಶರಣರು ಯಾರು ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಅವರು ಬರೀ ಭಿಕ್ಷುಕರು ಅಲ್ಲ. ಬಸವಣ್ಣನವರ ಕಾಲದಲ್ಲಿ ಶರಣರು ಅಂದ್ರೆ ಜಾತಿ, ಲಿಂಗ, ವರ್ಗಭೇದ ಏನೂ ಇಲ್ಲದೆ ಹೌದು, ಕಾಯಕ ದಾಸೋಹ ತತ್ವಗಳನ್ನ ಒಪ್ಕೊಂಡು ಒಂದು ಹೊಸ ಸಮಾಜ ಕಟ್ಟೋಕೆ ಹೊರಟವರು.
ಎಲ್ಲರೂ ಸಮಾನರು ಅಂತ.
ಅನುಭಾವಿಗಳು, ಸಮಾಜ ಸುಧಾರಕರು, ಭಕ್ತರು ಎಲ್ರೂ ಇದ್ರು.
ಆ ಕಾಲದ ಜಾತಿ ಪದ್ಧತಿ, ಪುರೋಹಿತಶಾಹಿಗೆ ಸವಾಲ್ ಹಾಕಿದವರು. ಎಕ್ಸಾಕ್ಟ್ಲಿ.
ಅಂಥ ಶರಣರು ಬಂದು
ಏನಾದರೂ ಅಗತ್ಯ ಇದೆ ಅಂತ ಬೇಡಿದ್ರೆ ಅದು ಊಟ ಇರ್ಬೋದು, ಬಟ್ಟೆ ಇರ್ಬೋದು, ಜ್ಞಾನ ಇರ್ಬೋದು, ಸಪೋರ್ಟ್ ಇರ್ಬೋದು.
ಹೌದು, ಯಾವುದೇ ಸಹಾಯ.
ಅದನ್ನ ನೀಡದಿರ್ದಡೆ, ಅಂದ್ರೆ ಕೊಡೋಕ್ ಆಗದೆ ಹೋದ್ರೆ ಅಥವಾ ಕೊಡ್ಲಿಲ್ಲ ಅಂದ್ರೆ ಶಿಕ್ಷೆ ಏನು ಗೊತ್ತಾ?
ಹೇಳಿ.
ತಲೆದಂಡ.
ತಲೆದಂಡ ಅಂದ್ರೆ ಮರಣದಂಡನೆ ಇದ್ದ ಹಾಗೆ. ದಾಸೋಹಕ್ಕೆ ಇಷ್ಟು ಮಹತ್ವನಾ? ಇದು ನಿಜಕ್ಕೂ ಆಶ್ಚರ್ಯ ಆಗುತ್ತೆ.
ಹೌದು, ಇದು ಕೇವಲ ಒಂದು ಮೊರಾಲಿಟಿ ಅಲ್ಲ, ಪ್ರಾಣವನ್ನೇ ಪಣಕ್ಕಿಡೋ ತರದ ಕರ್ತವ್ಯ ಇದು. ಇದು ಶರಣ ಸಮುದಾಯದ ಅಡಿಪಾಯವಾದ ದಾಸೋಹಕ್ಕೆ ಬಸವಣ್ಣನವರು ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ರು ಅನ್ನೋದನ್ನ ತೋರಿಸ್ತೆ. ಮೊದಲಿಗೆ ವ್ಯರ್ಥ ಸಂಪತ್ತು ಅಂದ್ರು, ಆಮೇಲೆ ಸ್ವಂತ ಆಸೆಗಳ ಬಗ್ಗೆ ಎಚ್ಚರಿಸಿದ್ರು. ಆದರೆ ಅವೆಲ್ಲಕ್ಕಿಂತ ಮೇಲೆ ಯಾವುದು?
ಶರಣ ಸಮುದಾಯದೊಳಗಿನ ಜವಾಬ್ದಾರಿ.
ಹೌದು, ಬೇಡಿ ಬಂದವರ ಅಗತ್ಯ ಪೂರೈಸೋದು. ಆ ಕರ್ತವ್ಯ ತಪ್ಪಿದ್ರೆ ಅದಕ್ಕೆ ಶಿಕ್ಷೆ ತಲೆದಂಡ. ಇದು ದಾಸೋಹ ಕೇವಲ ದಾನ ಅಲ್ಲ, ಅದೊಂದು ಸೋಷಿಯಲ್ ಮತ್ತು ಸ್ಪಿರಿಚುವಲ್ ರೆಸ್ಪಾನ್ಸಿಬಿಲಿಟಿ ಅಂತ ಗಟ್ಟಿಯಾಗಿ ಹೇಳುತ್ತೆ.
ಕಾಯಕವೇ ಕೈಲಾಸ ಜೊತೆಗೂ ಇದು ಸೇರುತ್ತೆ ಅಲ್ವಾ?
ಖಂಡಿತ. ಕಷ್ಟಪಟ್ಟು ದುಡಿಯೋದು ಕಾಯಕ, ದುಡಿದಿದ್ದನ್ನ ಹಂಚಿಕೊಳ್ಳೋದು ದಾಸೋಹ. ಇದು ಶರಣರ ಜೀವನ ಪದ್ಧತಿ. ಈ ಎರಡೂ ತತ್ವಗಳು ಆ ಕಾಲದ ಶೋಷಣೆ ವ್ಯವಸ್ಥೆಗೆ ದೊಡ್ಡ ಪೆಟ್ಟು ಕೊಟ್ವು.
ಓಕೆ, ಈಗ ಚಿತ್ರ ಸ್ಪಷ್ಟ ಆಗ್ತಿದೆ. ಹಾಗಾದ್ರೆ ಈ ಇಡೀ ವಚನದ ಸಾರಾಂಶ ಏನು? ನಿಜವಾದ ಬಡತನ ಅಂದ್ರೆ ಸಂಪತ್ತು ಇಲ್ಲದಿರೋದಲ್ಲ, ಇದ್ದಿದ್ದನ್ನ ಹಂಚ್ಕೊಳ್ಳೋಕೆ ಮನಸ್ಸು ಅಥವಾ ಅವಕಾಶ ಇಲ್ಲದಿರೋದು.
ಅಲ್ಲ, ಹೌದು
ಮತ್ತು ಶರಣ ಸಮುದಾಯದಲ್ಲಿ ಹಂಚ್ಕೊಳ್ಳೋದು ಒಂದು ಚಾಯ್ಸ್ ಅಲ್ಲ, ಅದು ಕಂಪಲ್ಸರಿ ಡ್ಯೂಟಿ.
ಹೌದು, ಪವಿತ್ರ ಕರ್ತವ್ಯ.
ಅದನ್ನ ಮಾಡ್ಲಿಲ್ಲ ಅಂದ್ರೆ ವೈಯಕ್ತಿಕ ಆಸೆಗಳಿಗಿಂತ ಸಾಮಾಜಿಕ ಹೊಣೆಗಾರಿಕೆ ದೊಡ್ಡದು ಅಂತ ಸಾರುತ್ತೆ ಈ ವಚನ.
ತಲೆದಂಡ ಗ್ಯಾರಂಟಿ. ತುಂಬಾನೇ ಸರಿಯಾಗಿ ಹೇಳಿದ್ರಿ. ಈ ವಚನ ಇದೆಯಲ್ಲ, ಇದು ಹಲವು ಸೂಕ್ಷ್ಮ ವಿಷಯಗಳ ನಡುವಿನ ಒಂದು ಟೆನ್ಷನ್ ಅನ್ನ, ಅಂದ್ರೆ ಲೌಕಿಕ ಸಂಪತ್ತಿನ ಆಸೆ, ಅದರ ಮಿತಿಗಳು, ವೈಯಕ್ತಿಕ ತಪ್ಪುಗಳು, ಅದರಿಂದ ಕಲಿಯೋ ಪಾಠ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿಸ್ವಾರ್ಥ ದಾಸೋಹದ ಕಡ್ಡಾಯ ಆಚರಣೆ, ಇದನ್ನೆಲ್ಲ ಬಹಳ ಚೆನ್ನಾಗಿ ಹಿಡಿದಿಟ್ಟಿದೆ.
ಹೌದು,
ಆ ತಲೆದಂಡ ಅನ್ನೋ ಪದ ಇದೆಯಲ್ಲ,
ಅದೇ ಬಹಳ ಸ್ಟ್ರಾಂಗ್ ಆಗಿದೆ.
ಹೌದು, ಅದು ಈ ಸಾಮಾಜಿಕ ಜವಾಬ್ದಾರಿಯನ್ನ ಎಷ್ಟು ಗಂಭೀರವಾಗಿ ತಗೊಂಡಿದ್ರು ಅನ್ನೋದಕ್ಕೆ ಸಾಕ್ಷಿ. ಇದು ಬರೀ ಆಧ್ಯಾತ್ಮಿಕ ಆದೇಶ ಅಲ್ಲ, ಇದು ಆ ಸಮುದಾಯದ ಅಸ್ತಿತ್ವಕ್ಕೆ ಬೇಕಾದ ನಿಯಮ ಆಗಿತ್ತು.
ಒಂದು ಪ್ರಶ್ನೆ, ಈ ನೀಡುವುದು ಅಥವಾ ದಾಸೋಹ ಬರೀ ಅನ್ನ, ಬಟ್ಟೆ, ದುಡ್ಡು ಇಷ್ಟಕ್ಕೇ ಸೀಮಿತನಾ ಅಥವಾ ಅದಕ್ಕೆ ಬೇರೆ ಅರ್ಥಗಳು ಇವೆಯಾ?
ಖಂಡಿತ ಇದೆ. ಅನುಭವ ಮಂಟಪದಲ್ಲಿ ಶರಣರು ಏನ್ ಮಾಡ್ತಿದ್ರು?
ಜ್ಞಾನವನ್ನ ಹಂಚ್ಕೊಳ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು.
ಹೌದು, ಒಬ್ರ ಕಷ್ಟಕ್ಕೆ ಇನ್ನೊಬ್ರು ಆಗ್ತಾ ಇದ್ರು, ಸ್ಕಿಲ್ಸ್ ಕಲ್ಸ್ಕೊಳ್ತಾ ಇದ್ರು, ಧೈರ್ಯ ಹೇಳೋದು, ಸಮಾಧಾನ ಮಾಡೋದು ಎಲ್ಲವೂ ದಾಸೋಹದ ಭಾಗನೇ.
ಓ, ಹಾಗಾದ್ರೆ ವ್ಯಾಪ್ತಿ ದೊಡ್ಡದಿದೆ.
ಹೌದು, ಬೇಡಿದ ಶರಣರಿಗೆ ಕೊಡಬೇಕಾದದ್ದು ಬರೀ ಭೌತಿಕ ವಸ್ತುಗಳಲ್ಲ, ಜ್ಞಾನ, ಬೆಂಬಲ, ಸಮಯ ಎಲ್ಲವೂ ಸೇರುತ್ತೆ. ಹಾಗಾಗಿ ಈ ವಚನ ಬರೀ ಮಟೀರಿಯಲ್ ಡೊನೇಷನ್ ಬಗ್ಗೆ ಮಾತಾಡ್ತಾ ಇಲ್ಲ.
ಬೌದ್ಧಿಕ, ಭಾವನಾತ್ಮಕ, ಸಾಮಾಜಿಕ ಹಂಚಿಕೆ ಎಲ್ಲದರ ಬಗ್ಗೆನೂ ಹೇಳ್ತಿದೆ.
ಹೌದು, ಈ ಪರಸ್ಪರ ಸಪೋರ್ಟ್ ಸಿಸ್ಟಮ್ ಇತ್ತಲ್ಲ, ಅದೇ ಕಲ್ಯಾಣದಲ್ಲಿ ಅಷ್ಟು ದೊಡ್ಡ ಕ್ರಾಂತಿಗೆ ಕಾರಣ ಆಗಿದ್ದು.
ಇದು ಬಹಳ ಮುಖ್ಯವಾದ ಒಳನೋಟ. ಹಾಗಾದ್ರೆ ಈ ವಚನದಿಂದ ನಾವಿವತ್ ಕಲಿಬೋದಾದ ಪಾಠ ಏನು? ನಿಜವಾದ ಸಾರ್ಥಕತೆ ಇರೋದು ಗಳಿಸೋದ್ರಲ್ಲಿ ಅಲ್ಲ.
ಅಲ್ಲ.
ನಮ್ಮತ್ರ ಏನಿದ್ಯೋ ಅದು ದುಡ್ಡಾಗಿರ್ಲಿ, ಜ್ಞಾನ ಆಗಿರ್ಲಿ, ಟೈಮ್ ಆಗಿರ್ಲಿ, ಪ್ರೀತಿ ಆಗಿರ್ಲಿ, ಅದನ್ನ ಅಗತ್ಯ ಇರೋರ್ ಜೊತೆ ಹಂಚ್ಕೊಳ್ಳೋದ್ರಲ್ಲಿ.
ಖಂಡಿತ.
ಮತ್ತು ಈ ಹಂಚ್ಕೊಳ್ಳೋದು ನಮ್ಮ ಕರ್ತವ್ಯ, ಅದರಿಂದ ದೂರ ಹೋಗ್ಬಾರ್ದು ಅನ್ನೋ ಎಚ್ಚರಿಕೆನೂ ಈ ವಚನ ನಮ್ಗೆ ಕೊಡುತ್ತೆ.
ಹೌದು.
ಕೇಳುಗರು ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೋದು. ಈ ವಚನದ ಆಶಯವನ್ನ ಇವತ್ತಿನ ಜಗತ್ತಿಗೆ ಹೇಗೆ ಅನ್ವಯಿಸಬಹುದು? ದಾಸೋಹ ಅನ್ನೋ ಕಾನ್ಸೆಪ್ಟ್ ಇವತ್ತಿನ ನಮ್ಮ ಸಮಾಜದಲ್ಲಿ, ಕಾರ್ಪೊರೇಟ್ ಜಗತ್ತಲ್ಲಿ, ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಯಾವ ರೂಪ ಪಡಿಬೋದು?
ಒಳ್ಳೆ ಪ್ರಶ್ನೆ.
ಬರೀ ದುಡ್ಡು ಕೊಡೋದಷ್ಟೇನಾ ದಾಸೋಹ? ಅಥವಾ ನಮ್ಮ ಜ್ಞಾನ ಹಂಚೋದು, ವಾಲಂಟಿಯರ ಕೆಲ್ಸ ಮಾಡೋದು, ಪರಿಸರ ಉಳಿಸೋಕ್ ಶ್ರಮಿಸೋದು, ಇವೆಲ್ಲ ಹೊಸ ಕಾಲದ ದಾಸೋಹ ಆಗ್ಬೋದಾ?
ಖಂಡಿತ ಆಗ್ಬೋದು. ಚಿಂತನೆ ಮಾಡಬೇಕಾದ ವಿಷಯ.
ಇಂದಿನ ಈ ವಚನ ವಿಶ್ಲೇಷಣೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.